ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 31. ಮೈಸೂರಿನ ದೇವರಾಜ ಮೊಹಲ್ಲಾದ ದಿವಾನ್ಸ್ ರಸ್ತೆ ಬಳಿ ಇರುವ ಯಾದವ ಗೊಲ್ಲ ಸಂಘದ ಆವರಣದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಮತ್ತು ಯಾದವ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಸುಕ್ಷೇತ್ರ ಗೊಲ್ಲಗಿರಿಯ ಅಖಿಲ ಭಾರತ ಯಾದವ ಮಹಾಸಂಸ್ಥಾನದ ಶ್ರೀ ಶ್ರೀ ಯಾದವಾನಂದ ಮಹಾಸ್ವಾಮೀಜಿ, ಮೈಸೂರಿನ ಯಾದವ ಸಂಘದ ಅಧ್ಯಕ್ಷರಾದ ಡಿ ಧ್ರುವಕುಮಾರ್, ಬೆಂಗಳೂರಿನ ಕೇಂದ್ರ ಕಚೇರಿಯ KARNATAKA ರಾಜ್ಯ ಯಾದವ ಸಂಘದ ಅಧ್ಯಕ್ಷರಾದ ಡಿಟಿ ಶ್ರೀನಿವಾಸ್, ನಿವೃತ್ತ ಪಿಡಬ್ಲ್ಯೂಡಿ ಇಂಜಿನಿಯರ್ ದೊಡ್ಡನಾಗಯ್ಯ, ಕನ್ನಿಕಾಂಬ ವೇ ಬ್ರಿಡ್ಜ್ನ ಎಂ ವೆಂಕಟಾಚಲ, ಪಾಪ್ಯುಲರ್ ಸ್ಟೋರ್ನ ಪ್ರದೀಪ್ ಕುಮಾರ್, ಶಿವಕುಮಾರ್ ಎಸ್, ಯೋಗೇಶ್, ಯಾದವ ಗೊಲ್ಲ ಸಂಘದ ಕಾರ್ಯದರ್ಶಿ ಜವರೇಗೌಡ, ಉಪಾಧ್ಯಕ್ಷರುಗಳಾದ ವೆಂಕಟಾಚಲ, ನಾರಾಯಣಸ್ವಾಮಿ, ಖಜಾಂಚಿ ವಾಸುದೇವ್, ಸಂಚಾಲಕರಾದ ವಿ ಸತ್ಯನಾರಾಯಣ, ಸದಸ್ಯರುಗಳಾದ ಪುಷ್ಪವಲ್ಲಿ ತುಕಾರಾಂ ಯಾದವ್ ರವರು ಸೇರಿದಂತೆ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
3 ವರ್ಷಗಳ ಹಿಂದೆ ಈ ಮೈಸೂರಿಗೆ ಒಬ್ಬ ಮಂತ್ರಿಗಳ ವಿಶೇಷಾಧಿಕಾರಿಯಾಗಿ ನಾನು ಕಾಲಿಟ್ಟೆ. ಕಾಲಿಟ್ಟ ದಿನ ಸುಮಾರು 4-5 ದಿವಸ ಆದಮೇಲೆ ನಮ್ಮ ಸತ್ಯನಾರಾಯಣವರು ಹಾಗೂ ಇತರೆ ಪದಾಧಿಕಾರಿಗಳೆಲ್ಲರನ್ನು ಮಂತ್ರಿ ನೋಡಕ್ಕಂತ ಬಂದರು. ಸರ್, ನಾವು mysuru ಜಿಲ್ಲಾ ಯಾದವ ಸಂಘದ ಪದಾಧಿಕಾರಿಗಳು, ನಮ್ಮ ಸಂಘಕ್ಕೆ ತಾವೇನಾದ್ರೂ ಸಹಾಯ ಮಾಡಬೇಕು ಅಂದ್ಬಿಟ್ಟು ಬಂದರು. ಅವರಿದ್ದು, ಅರೆ ನಿಮ್ಮವರೇ ಇದ್ದಾರಲ್ಲಪ್ಪ ಇಲ್ಲಿ, ಅವ್ರನ್ನ ಬಿಟ್ಟು ನನ್ನ ಹತ್ರ ಬಂದಿದ್ರು ಅಂದ್ಬಿಟ್ಟು ನನ್ನ ಕಡೆ ತೋರಿಸಿದ್ರು. ಇವತ್ತು ಈ ಒಂದು ಸಮಾರಂಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ಇದ್ರೆ ತಪ್ಪಾಗತ್ತೆ. ಕೂಡಲೇ ನನಗೆ ಹೇಳಿದರು, ಯಾವ್ಯಾವ MLCಗಳು MPಗಳ ಹತ್ರ ಏನೇನು ಗ್ರ್ಯಾಂಟ್ ಇದೆ ನೋಡಪ್ಪ, ನೋಡಿಬಿಟ್ಟು ಸ್ವಲ್ಪ ಸಹಾಯ ಮಾಡು ಹೇಳಿದ ತಕ್ಷಣ ನಾನು ಅವತ್ತಿನ ಅತ್ಯಂತ ಹೆಚ್ಚಿನ ಗ್ರ್ಯಾಂಟ್ ಇದ್ದಿದ್ದು ಸಂದೇಶ್ ನಾಗರಾಜ್ ಹತ್ರ ಹೇಳಿದೆ. 25 ಲಕ್ಷ ರೂಪಾಯಿ ಕೊಡಿಸಿದ್ರು. ನಾಗೇಂದ್ರಗೆ ಹೇಳಿ 10 ಲಕ್ಷ ಕೊಡಿಸಿದ್ರು. ಅದರಲ್ಲಿ 5 ಲಕ್ಷ 30 ಲಕ್ಷ ಲಿಮಿಟ್ ಮಾಡಿಬಿಟ್ಟಿದ್ದಾರೆ ಈಗ ಅಸೆಂಬ್ಲಿ ಕೌನ್ಸಿಲ್ ಎಲ್ಲ ಸೇರಿ. ಸೊ ಹಾಗಾಗಿ 5 ಲಕ್ಷ ನಮಗೆ ಬಂದಿದ್ದು, ಇನ್ನು ಮಿಕ್ಕಿದ್ದು ಬರಲಿಲ್ಲ. ಅಷ್ಟರಲ್ಲಿ ಇಲ್ಲೆಲ್ಲ ಬಂದು ನಾನು, ನಮ್ಮ ಗೋವಿಂದಪ್ಪ ಅವರು, ನಮ್ಮ ಇಂಜಿನಿಯರ್ ಸಹಪಾಠಿ ಗೋವಿಂದಪ್ಪನವರು, ಮತ್ತು ಈ ಸಂದರ್ಭದಲ್ಲಿ ನಮ್ಮ ಮುನಿಗೋಪಾಲ್ ರಾಜ್ ಹೆಸರನ್ನು ಹೇಳಬೇಕು, ಎಲೆಕ್ಟ್ರಿಕಲ್ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರ್ತಕ್ಕಂಥ ಮುನಿಗೋಪಾಲ್ ರಾಜ್ ಅವರು, ನಾವೆಲ್ಲರೂ ಇನ್ಸ್ಪೆಕ್ಟ್ ಮಾಡಿ ಏನೇನು ಮಾಡಬೇಕು ಏನು ಬಿಡಬೇಕು ಅಂದ್ಬಿಟ್ಟು ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ.
ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳೆಲ್ಲ ನಮ್ಮ ಜೊತೆಯಲ್ಲಿ ಪಾಪ ತುಂಬ ಸಹಾಯ ಮಾಡಿದರು. ನಿಂತ್ಕೊಂಡು ಎಲ್ಲ ಮಾಡಿ ಕೊನೆಗೆ ಇವತ್ತು ಈ ಒಂದು ಸ್ಥಿತಿ ಬಂತು. ಸತ್ಯನಾರಾಯಣ ಅವರು ಹೇಳಿದರು, ಸರ್ ಇಲ್ಲೊಂದು ಕೃಷ್ಣನ ದೇವಸ್ಥಾನ ಕಟ್ಟಿಸ್ಬೇಕು ಅಂದ್ಬಿಟ್ಟು. ಅದಕ್ಕೆ ಭಾಳ ಜನ ಇದೇ ಆಗ್ತಾ ಇಲ್ಲ, ಇನ್ನು ಅದೆಲ್ಲೇ ಆಗುತ್ತೆ ಕೃಷ್ಣನ ದೇವಸ್ಥಾನ ಬೇಡ ಅಂತ. ನಾನು ಹೇಳಿದೆ ಅವತ್ತು, ಕೃಷ್ಣನ ಅನುಗ್ರಹ ಇದ್ದರೆ ಏನು ಬೇಕಾದ್ರೂ ಆಗುತ್ತಪ್ಪ, ನೀನು ಸ್ಟಾರ್ಟ್ ಮಾಡು. ಅವತ್ತು ಶುರು ಮಾಡಿದರು. ಅದಾದ ನಂತರ ಒಬ್ಬೊಬ್ಬರ ಕೊಡುಗೆ ಕೊಡೋಕೆ ಶುರು ಮಾಡಿದರು. ಇವತ್ತು ಒಂದು ಸುಂದರವಾದ ಕೃಷ್ಣನ ದೇವಸ್ಥಾನ ನೋಡಿಬಿಟ್ಟು ನನಗೆ ಬಹಳ ಸಂತೋಷ ಆಯಿತು.
ನಾನು mysuru ನಗರದ ಯಾದವ ಸಮಾಜದ ಅಧ್ಯಕ್ಷರಾಗಬೇಕು ಅಂತೇಳಿ ಬಹಳ ಹಿರಿಯರು ಒತ್ತಾಯ ಮಾಡುವಂಥ ಸಂದರ್ಭದಲ್ಲಿ ನಾನು ಒಪ್ಪುವಂಥ ವ್ಯವಸ್ಥೆಯಲ್ಲಿ ಇದ್ದಿಲ್ಲ. ಆದರೂ ಸಹ ಎಲ್ಲರ ಒತ್ತಾಯದ ಮೇರೆಗೆ ಈ ಸಮಾಜದ ಅಭಿವೃದ್ಧಿಯಾಗಬೇಕು, ರಾಜಕೀಯವಾಗಿ ಬೆಳಿಬೇಕು, ಆರ್ಥಿಕವಾಗಿ ಮುಂದುವರಿಬೇಕು.
ಈ ಸಂದೇಶವನ್ನು ನಾನು ಇಡೀ ರಾಜ್ಯದಲ್ಲಿ ಕೊಟ್ಕೊಂಡ್ ಬಂದಿದ್ದೇನೆ, ಈಗಲೂ ಸಹ ಹೇಳ್ತಿದ್ದೇನೆ. ಇವತ್ತು ಮಧ್ಯ KARNATAKA ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇದ್ದೇವೆ ನಾವೇ. 2 ಜಿಲ್ಲೆಗಳಲ್ಲಿ ನಾವು ನಿರ್ಣಯ ಆಗ್ತೇವೆ. ಸರಿಸುಮಾರು 10 + 1 6, 16ರಿಂದ 18 ತಾಲೂಕುಗಳಲ್ಲಿ ನಾವು ಅವರ ಭವಿಷ್ಯವನ್ನ ನಿರ್ಣಯ ಮಾಡುವಂತ ಸಂಖ್ಯೆಯಲ್ಲಿದ್ದೇವೆ. ಆದರೂ ಸಹ ನಾವು ಏನೂ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ನಮ್ಮನ್ನ ಅಷ್ಟರ ಮಟ್ಟಿಗೆ ಬಳಸ್ಕೊಂಡು ನಮ್ಮನ್ನ ಡಿವೈಡ್ ಮಾಡಿ ಇಟ್ಕೊಂಡಿದ್ದಾರೆ ಹೊರತು ನಮ್ಮನ್ನ ಸಂಘಟನೆ ಆಗಕ್ಕೆ ಇದುವರೆಗೂ ಬಿಡ್ತಾ ಇಲ್ಲ. ಇದನ್ನ ಎಷ್ಟು ಹೇಳಿದ್ರು ನನ್ನ ಸಮಾಜದವರಿಗೆ ಒಂದಷ್ಟು ಜನಕ್ಕೆ ಅರ್ಥ ಆಗೋದಿಲ್ಲ. ತಪ್ಪಾಗ್ತಾ ಇದೆ, ಸಮಾಜ ತಪ್ಪು ದಾರಿಗೆ ಹೋಗ್ತಿದೆ, ನಾವು ಗಟ್ಟಿಯಾಗಿರ್ಬೇಕು. ನಮ್ದೇನೇ ಇದ್ರು ಹೇಳ್ದೆ, ಇದು ನನ್ನ ಮನೆ, ನಮ್ಮ ಮನೆ, ನಮ್ಮ ಮನೆ ಒಳಗಡೆ ನಾವೇನಾದ್ರೂ ಮಾತಾಡ್ಬೋದೇ ಹೊರತು ಕಾಂಪೌಂಡ್ ದಾಟಿದ್ದೀವಿ ಅಂದ್ರೆ 100 ಜನ ಬರ್ಲಿ, ನಾವೆಲ್ಲ ಒಂದೇ, ಅಲ್ಲಿ ಡಿವೈಡ್ ಆಗ್ಬಾರ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.